ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 93. ಕೋಪದಿಂದ ಬುಸುಗುಟ್ಟುತ್ತಲೇ ಹೊರಹೋದವರು ತಮ್ಮ ಮೊಬೈಲ್ ಕರೆಯಲ್ಲಿದ್ದವರ ಜೊತೆ, ಮೇಡಮ್, ಆ ಹುಡುಗ ಮಾತಾಡಿದೆಲ್ಲ ಕೇಳಿಸ್ಕೊಂಡ್ರಲ್ವಾ? ನನ್ನ ಮಾತು ಕೇಳಿ ಆ ಹುಡುಗ ಬದಲಾಗ್ತಾನೆ ಅಂತ ನಂಗೆ ಅನಿಸ್ತಿಲ್ಲ. ಆದರೆ ಅವರಮ್ಮ ನನ್ನ ಮಾತು ಕೇಳೋ ಹಾಗಿದ್ದಾರೆ ಎಂದರು. ನಿನ್ನ ಕೆಲಸ ಮುಗೀತು ನಳಿನಿ, ನೀನೇನು ಹೋಗು, ಮುಂದಿಂದು ನಾನು ನೋಡ್ಕೊಳ್ತೀನಿ. ನಿಮಗೆ ಸಹಾಯ ಮಾಡಿದ್ದಕ್ಕೆ ನನಗೇನಿಲ್ವಾ ಮೇಡಮ್ ಎಂದು ಕೇಳಿದವರಿಗೆ, ಇನ್ನೆರಡು ದಿನದಲ್ಲಿ ನಿನ್ನ ಅಕೌಂಟ್ಗೆ ಹಣ ಬರುತ್ತೆ, thanks madam ಎಂದವರು ನನಗೆ ಹಣ ಸಿಕ್ಕಿದ್ರೆ ಸಾಕು ಎಂದುಕೊಳ್ಳುತ್ತಿರುವಾಗ ನಿಂತ್ಕೋ ಎಂಬ ಗಡುಸಾದ ದನಿ ಕೇಳಿತು. ನೀನಾ? ಹೌದು, ನಾನೇ. ಆಗಲೇ ಬಹುವಚನದಲ್ಲಿ ಮಾತನಾಡಿಸಿದವ ಈಗ ಯಾಕೆ ಏಕವಚನದಲ್ಲಿ ಮಾತಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ಯಾ? Give respect and take respect ಅಂತಾರೆ. ನೀನಂಥ ಮನೆ ಹಾಳಿಗೆ ಯಾವ ರೆಸ್ಪೆಕ್ಟ್ ಕೊಡೋ ಅಗತ್ಯನೂ ಇಲ್ಲ. ನೀನಾಗ ನೀನೇ ಇಲ್ಲಿಗೆ ಬರಲಿಲ್ಲ ಅಂತ ನಂಗೆ ಗೊತ್ತು. ನಿನ್ನನ್ನು ಕಳಿಸಿದವರ ಹತ್ರ ಹೋಗಿ ಹೇಳು. ಈ ಶ್ರೀಹಿತ್ ತಂಟೆಗೆ ಬಂದರೆ, ಅದರಲ್ಲೂ ಅವನ ಪರಿವಾರ ಹೆಂಡತಿ ತಂಟೆಗೆ ಬಂದರೆ ಅವನಂತೂ ಸುಮ್ಮನೆ ಇರೋಲ್ಲ. ಯಾಕಾದರೂ ಇವರ ವಿಷಯಕ್ಕೆ ಬಂದ್ವಿ ಅಂತ ದಿನ ಕೊರ್ಗಿ ಕೊರ್ಗಿ ಸಾಯಬೇಕು, ಹಾಗೆ ಮಾಡ್ತೀನಿ. ನಾನು ಪ್ರೀತಿಸೋ ಹುಡುಗಿ ನನ್ನ ಹೆಂಡತಿ ಕಣ್ಣಲ್ಲಿ ನೀರು ಬಂದರೆ ನಾನಂತೂ ಸುಮ್ಮನೆ ಬಿಡಲ್ಲ ಅವರನ್ನು ಎಂದು ಬೆದರಿಕೆ ಹಾಕಿದಾಗ ಉಗುಳು ನುಂಗುವ ಸರದಿ ನಳಿನಿಯವರದು. ಅವರಿಗೆ ತಾಕೀತು ಮಾಡಿ ಒಳಬಂದವ, ಅಮ್ಮ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅತ್ತೆ ಮಾವ ಅಜ್ಜಿ ತಾತ ನೀವು ಕೂಡ ರೆಸ್ಟ್ ಮಾಡಿ ಎಂದು ಏನು ನಡೆದೇ ಇಲ್ಲ ಎಂಬಂತೆ ಹೇಳಿದಾಗ, ಹಿತ್, ನಾನೊಂದು ಪ್ರಶ್ನೆ ಕೇಳಿದರೆ ನಿಜ ಹೇಳ್ತೀಯಾ ಎಂದಾಗ, ಹ್ಞೂ ಅಮ್ಮ ಎಂದು ಉತ್ತರಿಸಿದವನಿಗೆ, ಶ್ರೀಗೆ ಮೊದಲೊಂದು ಮದುವೆ ಆಗಿತ್ತು, ಅವಳು ವಿಧವೆ ಅನ್ನೋ ವಿಷಯ ನಿಂಗೆ ಮೊದಲೇ ಗೊತ್ತಿತ್ತಾ ಎಂದು ಕೇಳಿದವರಿಗೆ, ಹೌದಮ್ಮ, ನನಗೆಲ್ಲ ವಿಷಯ ಗೊತ್ತಿತ್ತು ಎಂದ ದೃಢವಾಗಿ. ಈಗ ಆಶ್ಚರ್ಯ ಪಡುವ ಸರದಿ ಶ್ರೀಯಾಳದಾಗಿತ್ತು. ಯಾಕೆಂದರೆ ಅವಳು ಅವನ ಬಳಿ ಇಷ್ಟು ದಿನ ಹೇಳಬೇಕು ಎಂದು ತವಕಿಸುತ್ತಿದ್ದ ವಿಷಯವೇ ಅದಾಗಿತ್ತು. ಆದರೆ ಈ ವಿಷಯ ತಾನು ಹೇಳದೆಯೇ ಅವನಿಗೆ ಹೇಗೆ ತಿಳಿಯಿತು ಎಂಬ ಗೊಂದಲ ಅವಳಿಗಾದರೆ, ಇಷ್ಟು ದೊಡ್ಡ ಸತ್ಯವನ್ನು ಮಗ ತನ್ನಿಂದ ಮುಚ್ಚಿಟ್ಟ ಎಂಬ ನೋವು ಸರಸ್ವತಿಯವರಿಗೆ. ಅಮ್ಮ, ಅದು ಹಳೆ ವಿಷಯ, ಅದು ಬಿಡಮ್ಮ. ಒಂದು ವಾರ ಕೂಡ ಪೂರ್ತಿಯಾಗದೆ ಮುರಿದು ಹೋದ ಸಂಬಂಧವದು, ಅದರಲ್ಲಿ ಶ್ರೀಯ ತಪ್ಪೇನಿಲ್ಲ ಎಂದಾಗ ಅಂಗೈ ತೋರಿಸಿ ಸಾಕು ನಿಲ್ಲಿಸು ಎಂದವರು ಮೃದುಲಾ ಹಾಗೂ ಮುರಳಿಯವರ ಕಡೆಗೆ ತಿರುಗಿ, ನಿಮಗಾದರೂ ನನ್ನ ಹತ್ರ ನಿಜ ಹೇಳ್ಬೋದಿತ್ತು, ವಿಷಯ ಹೀಗೆ ಅಂತ ಹೇಳಿದರೆ ಖಂಡಿತ ಈ ಮದುವೆಗೆ ಅಡ್ಡ ಬರ್ತಿರಲಿಲ್ಲ ನಾನು ಎಂದು ಕಣ್ತುಂಬಿಕೊಂಡು ಹೇಳಿದಾಗ, ಅವರಿಗೇನು ಹೇಳಬೇಡಿ ಅಮ್ಮ, ಇದರಲ್ಲಿ ಅವರದೇನು ತಪ್ಪಿಲ್ಲ, ವಿಷಯ ನಂಗೆ ಗೊತ್ತಲ್ವಾ, ನಾನು ನಿಮ್ಮ ಹತ್ರ ಹೇಳಿದ್ದೇನೆ ಅಂತ ಅವರು ಅಂದ್ಕೊಂಡಿದ್ರು ಅಷ್ಟೆ ಎಂದ ಶ್ರೀಹಿತ್. ಶ್ರೀಯಾಳಿಗೆ ಏನು ಮಾಡಬೇಕೆಂದು ತೋಚದೆ ಕೈ ಕೈ ಹಿಸುಕುತ್ತಾ ಮೌನವಾಗಿ ಕಣ್ಣೀರು ಹಾಕುತ್ತಿದ್ದಳು. ಅವಳ ಕಣ್ಣೊರೆಸಿದವ ಯಾರ ಬಳಿಯೂ ಏನೊಂದು ಹೇಳದೆ ಅವಳ ಕೈ ಹಿಡಿದು ನೇರ ತನ್ನ ಕೋಣೆಗೆ ಕರೆದೊಯ್ದ. ಪ್ರಶ್ನಾರ್ಥಕವಾಗಿ ಅವನನ್ನು ನೋಡಿದವಳಿಗೆ, ನಿಂಗೂ ಗೊತ್ತು ನಾನು ಪ್ರೀತಿಸುವವರು ನನ್ನ ಮುಂದೆ ಹತ್ರ ನಂಗೆ ಕೆಟ್ಟ ಕೋಪ ಬರುತ್ತೆ ಅಂತ, ಆದರೂ ಯಾಕೆ ಸುಮ್ಮನಿದ್ದೇನೆ ಅಂದರೆ ನಿಂಗೆ ಎಷ್ಟು ಬೇಕೋ ಅಷ್ಟು ಅತ್ತು ಬಿಡು, ಇನ್ನು ಯಾವತ್ತೂ ನೀನು ಅಳಬಾರ್ದು ಎಂದಾಗ ಏನೊಂದು ಮಾತನಾಡದೆ ಅವನ ಎದೆಗೊರಗಿ ಸಮಾಧಾನವಾಗುವ ತನಕ ಅತ್ತಳು.
ಅವನು ಅವಳ ತಲೆ ನೇವರಿಸುತ್ತಾ ಅವಳನ್ನು ಸಂತೈಸಲು ಯತ್ನಿಸುತ್ತಿದ್ದ. ಹಿತ್, ನಾನು ನಿನ್ನ ಮಡಿಲಲ್ಲಿ ಮಲಗ್ಲಾ ಎಂದು ಪುಟ್ಟ ಮಗುವಿನಂತೆ ಕೇಳಿದವಳಿಗೆ ಇಲ್ಲ ಎನ್ನಲಾಗದೆ ಸರಿ ಎಂದ. ನಿಶ್ಚಿಂತೆಯಿಂದ ಮಗುವಿನಂತೆ ಮಲಗಿದಳು ಶ್ರೇಯಾ. ನಮ್ಮನ್ನು ದಯವಿಟ್ಟು ಕ್ಷಮಿಸಿ ಎಂದ ಮುರಳಿ ದಂಪತಿಗಳಿಗೆ, ನೀವು ತಪ್ಪು ಮಾಡಲಿಲ್ವಲ್ಲ, ಮತ್ತು ಕ್ಷಮೆ ಯಾಕೆ ಎಂದು ಕೇಳಿದ ಸರಸ್ವತಿಯವರಿಗೆ, ನಾವು ನೇರವಾಗಿ ನಿಮ್ಮ ಹತ್ರ ವಿಷಯ ಹೇಳಬೇಕಿತ್ತು, ತಪ್ಪು ನಮ್ಮದೇ, ದಯವಿಟ್ಟು ನಮ್ಮ ಮಗಳಿಗೆ ಅದರ ಶಿಕ್ಷೆ ಕೊಡಬೇಡಿ. ಚಿಕ್ಕ ವಯಸ್ಸಿನಿಂದಲೇ ತುಂಬ ಕಷ್ಟಪಟ್ಟ ನೋವುಂಡ ಜೀವವದು, ಇನ್ನು ಮುಂದೆ ಆದರೂ ಖುಷಿಯಾಗಿರಲಿ ಎಂದರು ಮುರಳಿಯವರು. ಸರಸ್ವತಿಯವರು, ನಿಮ್ಮ ಮಗಳಿಗೆ ತೊಂದರೆ ಕೊಡುವಷ್ಟು ಕ್ರೂರಿ ನಾನಲ್ಲ ಎಂದಾಗ, ನಾವಿನ್ನು ಹೊರಡ್ತೇವೆ ಎಂದ ಮುರಳಿಯವರು ತಮ್ಮ ತಂದೆ ತಾಯಿ ಹಾಗೂ ಮಡದಿ ಮತ್ತು ಮಗನೊಂದಿಗೆ ಮನೆಗೆ ಹೋದರು. ದೊಡ್ಡಮ್ಮ, ಅತ್ತಿಗೆ ತುಂಬ ಒಳ್ಳೆಯವರು, ನೀವು ಆ ಹೆಂಗಸಿನ ಮಾತನ್ನು ಮನಸ್ಸಲ್ಲಿಟ್ಕೊಂಡು ಅತ್ತಿಗೆ ಬಗ್ಗೆ ತಪ್ಪು ತಿಳಿಬೇಡಿ ಎಂದ ಹಾಸಿನಿಯ ಕೆನ್ನೆ ಸವರಿದವರು, ನಾನು ಸ್ವಲ್ಪ ಹೊತ್ತು ಮಲಗ್ತೇನೆ ಪುಟ್ಟ, ನಂಗೆ ತಲೆನೋವು ಎಂದಾಗ, ವಿಕ್ಸ್ ಹಚ್ಚಿಕೊಡ್ಲ ದೊಡ್ಡಮ್ಮ ಎಂದು ಕಾಳಜಿಯಿಂದ ಕೇಳಿದವಳಿಗೆ ಬೇಡ ಎಂದು ಉತ್ತರಿಸಿ ತಮ್ಮ ಕೋಣೆಗೆ ಹೋದರು ಸರಸ್ವತಿಯವರು. ಎಲ್ಲ ಘಟನೆಗೆ ಮೂಕ ಪ್ರೇಕ್ಷಕರಾಗಿ ನಿಂತ ಕಮಲಮ್ಮ ಹಾಗೂ ಭುಜಂಗಯ್ಯನವರು ಏನು ಮಾತನಾಡಬೇಕೆಂದು ತಿಳಿಯದೆ ತಮ್ಮ ತಮ್ಮ ಕೆಲಸದತ್ತ ಗಮನ ಹರಿಸಿದರು. ಹಾಸಿನಿಯ ಅಜ್ಜಿ ತಾತ, ಪುಟ್ಟಿ, ನಾವು ಊರಿಗೆ ಹೊರಡ್ತೀವಮ್ಮ, ದೊಡ್ಡಮ್ಮ ಹಾಗೂ ನಿಮ್ಮ ಅಣ್ಣನಿಗೆ ಹೇಳಿಬಿಡು, ನೀನು ಸ್ವಲ್ಪ ದಿನ ಇಲ್ಲೇ ಇದ್ದು ಆಮೇಲೆ ಬಾ, ಆ ಮಗುಗೆ ನಿನ್ನ ಅವಶ್ಯಕತೆ ಇದೆ ಎಂದವರು ತಮ್ಮ ಡ್ರೈವರ್ ಜೊತೆ ಊರಿಗೆ ಹೊರಟರು. ಮೌನವಾಗಿ ಹೋದ ಸರಸ್ವತಿಯವರ ಮನದಲ್ಲಿ ಏನೋ ಓಡುತ್ತಿದೆ ಎಂಬ ಬಲವಾದ ಅನಿಸಿಕೆಯಿಂದಲೇ ಹಾಸಿನಿಗೆ ಹಾಗೆ ಹೇಳಿದ್ದರು ಹಿರಿಯರು. ರೀ, ನಂಗ್ಯಾಕೋ ನಮ್ಮ ಚಿನ್ನು ಮುಂದಿನ ಜೀವನದ ಬಗ್ಗೆ ಆತಂಕ ಆಗ್ತಿದೆ. ಸರಸ್ವತಿಯವರು ಇದೇ ವಿಷಯವನ್ನಿಟ್ಕೊಂಡು ಚುಚ್ಚಿ ಮಾತಾಡಲ್ಲ ತಾನೆ ಎಂದು ಮಗಳ ಜೀವನದ ಬಗ್ಗೆ ತಮಗಿರುವ ಆತಂಕವನ್ನು ಪತಿಯ ಮುಂದೆ ವ್ಯಕ್ತಪಡಿಸಿದರು ಮೃದುಲಾರವರು. ಹಾಗೇನೂ ಆಗಲ್ಲ ಮೃದು, ನೀನು ಧೈರ್ಯವಾಗಿರು ಎಂದು ಮಡದಿಗೆ ಹೇಳಿದರಾದರೂ ಅವರ ಮನದಲ್ಲಿ ಆತಂಕ ಇದ್ದೇ ಇತ್ತು. ಅಪ್ಪ ಅಮ್ಮ, ಅಕ್ಕ ತುಂಬ ಒಳ್ಳೆಯವಳು, ಹಿತ್ಭಾವ ಅವಳನ್ನು ತುಂಬ ಪ್ರೀತಿಸ್ತಾರೆ, ಅವರೇ ಎಲ್ಲ ನೋಡ್ಕೊಳ್ತಾರೆ, ನೀವು ಚಿಂತೆ ಮಾಡಬೇಡಿ ಎಂದ ಶ್ರೇಯಸ್ ತನ್ನ ರೂಮಿನತ್ತ ಹೋದರೆ, ಪುಟ್ಟಿ ಜೀವನದಲ್ಲಿ ಏನಾಗ್ತಿದೆ? ಆ ಹೆಂಗಸು ಯಾರು? ಅವಳಿಗೆ ಪುಟ್ಟಿ ಮೇಲೆ ಯಾಕಿಷ್ಟು ಕೋಪ? ಮೃದುಲಾ, ನೀನಾದರೂ ಹೇಳಮ್ಮ ಎಂದರು ನಾರಾಯಣರವರು. ಎಲ್ಲದಕ್ಕೂ ಕಾರಣ ನಾವೇ ಮಾವ. ನಮ್ಮ ದುಡುಕುತನದಿಂದ ನಮ್ಮ ಮಗಳ ಜೀವನ ಕಣ್ಣೀರಲ್ಲೇ ಮುಳುಗುವಂತಾಯಿತು. ನಗು ನಗುತ್ತಾ ಇದ್ದ ನಮ್ಮ ಮಗಳ ಬಾಳಲ್ಲಿ ನಗುವೇ ಇಲ್ಲದಂತಾಯಿತು. ಅವಳ ಯಾವ ಜನ್ಮದ ಪಾಪದ ಫಲವು ನಮ್ಮ ಮಗಳಾಗಿ ಹುಟ್ಟಿದ್ಲು ಎಂದು ಬಿಕ್ಕುತ್ತಲೇ ನುಡಿದರು ಮೃದುಲಾರವರು. ಮೃದು, ಅಳ್ಬೇಡ, ದಯವಿಟ್ಟು ಸಮಾಧಾನ ಮಾಡ್ಕೋ ಎಂದು ಅವರನ್ನು ಸಂತೈಸಲು ಯತ್ನಿಸಿದರು ಮುರಳಿಯವರು. ಆದರೆ ಮೃದುಲಾರವರು ಅಳುವುದನ್ನು ನಿಲ್ಲಿಸಲೇ ಇಲ್ಲ. ಮುರಳಿ, ನೀನಾದರೂ ಹೇಳೋ, ಏನಾಗಿತ್ತು ಅವತ್ತು ಎಂದು ಕೇಳಿದ ನಾರಾಯಣರವರಿಗೆ, ಇವತ್ತು ಎಲ್ಲ ವಿಷಯ ಹೇಳ್ತೇನೆ ಅಪ್ಪ ಎಂದವರು ತಮ್ಮ ಹಿಂದಿನ ಜೀವನದ ಬಗ್ಗೆ ಹೇಳತೊಡಗಿದರು.
ನಾನು ಮೃದುಲಾ ಅವತ್ತು ಊರಿಗೆ ಬಂದಾಗ ನೀವು ನಮ್ಮ ಮಾತನ್ನು ಕೇಳುವುದಕ್ಕೆ ತಯಾರಿರಲಿಲ್ಲ. ನಮ್ಮನ್ನು ಮನೆಯಿಂದ ಹೊರಗೆ ಹಾಕಿದ್ರಿ. ಬೆಂಗಳೂರಿಗೆ ಹೋದ್ಮೇಲೆ ಯಾಕೋ ಮನಸ್ಸು ಸರಿ ಇರಲಿಲ್ಲ. ಇಬ್ಬರಿಗೂ ಒಂದು ಬದಲಾವಣೆ ಬೇಕು ಅಂತ ಅನಿಸಿತು. ನಮ್ಮ ಹತ್ರ ಇದ್ದ ಹಣದಲ್ಲಿ ನಾವಿಬ್ಬರು ಮಂಗಳೂರಿಗೆ ಬಂದೆವು. ಅಲ್ಲಿ ಒಂದು ಪುಟ್ಟ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಅಲ್ಲೇ ಇದ್ದೆವು. ನನಗೆ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಮೃದುಲಾ ಒಂದು ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸಕ್ಕೆ ಸೇರಿದ್ಲು. ನಮ್ಮಿಬ್ಬರ ಮಧ್ಯೆ ಗಂಡ ಹೆಂಡತಿ ಸಂಬಂಧ ಶುರುವಾಗದಿದ್ದರೂ ಸ್ನೇಹವಿತ್ತು. ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸ್ತಿದ್ವಿ. ನಿಮ್ಮ ನೆನಪು ಬಂದು ದುಃಖ ಅನುಭವಿಸುವಾಗ ಮೃದುಲಾ ನನಗೆ ಸಮಾಧಾನ ಮಾಡ್ತಿದ್ಲು. ಅವಳಿಂದ ನಾನು ನಿಮ್ಮಿಂದ ದೂರವಾದೆ ಎಂದು ಅವಳು ಒಳಗೊಳಗೆ ನೋವನ್ನು ಅನುಭವಿಸ್ತಿದ್ಲು. ಒಂದು ವರ್ಷದ ನಂತರ ನನ್ನ ಸೇವಿಂಗ್ಸ್ ಹಾಗೂ ಬ್ಯಾಂಕ್ನಿಂದ ಸಾಲ ಪಡೆದ ಹಣದಲ್ಲಿ ಒಂದು ಕಾಫಿ ಡೇ ಶುರು ಮಾಡಿದೆ. ಮೊದಮೊದಲು ನಷ್ಟವಾದರೂ ನಂತರ ಅದೃಷ್ಟ ನನ್ನ ಕೈ ಹಿಡಿಯಿತು. ನನ್ನ ಬಿಸ್ನೆಸ್ ಎತ್ತರಕ್ಕೆ ಬೆಳೆಯಿತು. ಬ್ಯಾಂಕ್ ಸಾಲ ಮರುಪಾವತಿ ಮಾಡಿದೆ. ನಮ್ಮ ಮದುವೆಯಾಗಿ 3 ವರ್ಷ ಕಳೆದಿತ್ತು. ನನ್ನ ಮತ್ತು ಮೃದುಲ ನಡುವೆ ಪ್ರೀತಿ ಚಿಗುರತೊಡಗಿತು. ನಾವಿಬ್ಬರು ಸಂಪೂರ್ಣವಾಗಿ ಪತಿ ಪತ್ನಿಯರಾದೆವು. ಒಂದು ವರ್ಷದ ಬಳಿಕ ಮನೆಯನ್ನು ಖರೀದಿಸಿದೆ. ಅದೇ ಸಮಯದಲ್ಲಿ ಮೃದುಲ ತಾಯಿಯಾಗುತ್ತಿರುವ ಸುದ್ದಿ ತಿಳಿಯಿತು. ಮನಸ್ಸಿಗೆ ತುಂಬ ಖುಷಿಯಾಗಿತ್ತು. ನಿಮ್ಮ ನೆನಪು ತುಂಬ ಕಾಡ್ತಿತ್ತು. ಊರಿಗೆ ಬಂದು ನಿಮಗೆ ವಿಷಯ ಹೇಳಬೇಕು ಅಂದ್ಕೊಂಡೆ. ಮೃದುಲಾ ಕೂಡ ನನ್ನ ಮಾತಿಗೆ ಒಪ್ಪಿಗೆ ನೀಡಿದ್ಲು. ನಾನು ಊರಿಗೆ ಬಂದಾಗ ನೀವು ನಮ್ಮನ್ನು ಮನೆಯಿಂದ ಹೊರಗೆ ಹಾಕಿದ ದಿನವೇ ಊರು ಬಿಟ್ಟು ಹೋದ ವಿಷಯ ಗೊತ್ತಾಯಿತು. ನೀವು ವಾಪಸ್ ಬಂದರೆ ವಿಷಯ ತಿಳಿಸಲು ಹೇಳಿ ಮನೆಗೆ ಮರಳಿದೆ. ಮೃದುಲಾ ಕೆಲಸ ಬಿಟ್ಟಳು. ಮೃದುಲಾಗೆ 7 ತಿಂಗಳು ತುಂಬಿ ಸೀಮಂತ ಮಾಡಬೇಕಿತ್ತು. ಆದರೆ ನಮ್ಮಿಬ್ಬರಿಗೆ ನಾವಲ್ಲದೆ ಬೇರೆ ಯಾರೂ ಇರಲಿಲ್ಲ. ಆ ಸಮಯಕ್ಕೆ ನನಗೆ ರಾಜೀವ ಸಿಕ್ಕಿದ. ಅವನ ಹಾಗೂ ಇತರ ಗೆಳೆಯರ ಹಾಗೂ ಅವರ ಕುಟುಂಬದ ಸಾನ್ನಿಧ್ಯದಲ್ಲಿ ಮೃದುಲಾಳಿಗೆ ಸೀಮಂತ ಮಾಡಿದೆ. ಅವಳು ನಿಮ್ಮಿಬ್ಬರನ್ನು ನೆನೆದು ತುಂಬ ಅಳ್ತಿದ್ಲು. ನಾನವಳಿಗೆ ಸಮಾಧಾನ ಮಾಡ್ತಿದ್ದೆ. ಆ ಸಮಯದಲ್ಲಿ ಮೃದುಲಾ ಒಬ್ಬಳೇ ಇರುವುದು ಸುರಕ್ಷಿತವಲ್ಲ ಎಂದು ಶಾಂತ ಎನ್ನುವ ಒಬ್ಬರನ್ನು ಮನೆ ಕೆಲಸಕ್ಕೆ ನೇಮಿಸಿದೆ. ಅವರು ಮೃದುಲಾ ಜೊತೆ ಇದ್ದಿದ್ದರಿಂದ ನನಗೂ ತುಸು ಸಮಾಧಾನ ಆಗ್ತಿತ್ತು. 2 ತಿಂಗಳು ಕಳೆದದ್ದೇ ತಿಳಿಯಲಿಲ್ಲ. ನಾನು ಬಿಸ್ನೆಸ್ ವಿಷಯವಾಗಿ ಊರಲ್ಲಿ ಇರಲಿಲ್ಲ. ವಾಪಸ್ ಬರುವಾಗ ಶಾಂತ ಅವರಿಂದ ಕರೆ ಬಂತು. ಮೃದುಲಾಗೆ ಹೆರಿಗೆ ನೋವು ಶುರುವಾಗಿತ್ತು. ಯಾರೋ ಒಬ್ಬ ಪುಣ್ಯಾತ್ಮನ ಸಹಾಯದಿಂದ ಆಸ್ಪತ್ರೆಗೆ ಸೇರಿಸಿದ್ದಾರೆ ಎಂದು. ನೇರ ಮನೆಗೆ ಹೋಗದೆ ಆಸ್ಪತ್ರೆಗೆ ಹೋದೆ. ಹೆಣ್ಮಗು ಹುಟ್ಟಿದೆ ಎಂದಾಗ ತುಂಬ ಖುಷಿಪಟ್ಟೆ. ನನ್ನ ಹೆಂಡತಿಯನ್ನು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ತಲುಪಿಸಿದ ಆ ವ್ಯಕ್ತಿಗೆ ಧನ್ಯವಾದ ಹೇಳಿದೆ. ಹಾಗೆ ಮಗುವಿಗೆ ಒಂದು ಹೆಸರನ್ನು ಸೂಚಿಸಲು ಹೇಳಿದೆ. ಮಹಾಲಕ್ಷ್ಮಿಯಂತೆ ಹೆಣ್ಮಗು ಹುಟ್ಟಿದೆ. ಆ ತಾಯಿಯ ಹೆಸರೇ ಇಡಿ ಶ್ರೇಯಾ ಅಂತ ಎಂದವರು ಅಲ್ಲಿಂದ ಹೊರಟರು. ಅವರ ಹೆಸರು ಕೂಡ ಕೇಳಲಾಗಲಿಲ್ಲ. ಮಗುವಿನ ನಾಮಕರಣದ ದಿನ ಅವರು ಹೇಳಿದ ಶ್ರೇಯಾ ಎಂಬ ಹೆಸರನ್ನೇ ಮಗುವಿಗೆ ಇಟ್ಟೆವು.
ನಮ್ಮ ಜೀವನದಲ್ಲಿ ಸಂತೋಷ ಸಂಭ್ರಮ ತುಂಬಿ ತುಳುಕುತ್ತಿತ್ತು. ನಾನು ಸ್ಕೂಟರ್ ತಗೊಂಡೆ. ಚಿನ್ನು ನಂತರ ಸ್ವರ ಶ್ರೇಯಸ್ ಹುಟ್ಟಿದ್ರು. ಎಲ್ಲವೂ ಸರಿಯಾಗಿ ಸಾಗುತ್ತಿತ್ತು. ಕುಟುಂಬ ದೊಡ್ಡದಾದ ಹಾಗೆ ಸ್ಕೂಟರ್ ಮಾರಿ ಕಾರ್ ತಗೊಂಡೆ. ನಾವೆಲ್ಲರೂ ತುಂಬ ಖುಷಿಯಾಗಿದ್ದೆವು. ಆದರೆ ಅವತ್ತು ನನಗಾದ ಆಕ್ಸಿಡೆಂಟ್ ನಾನು ಬದುಕಿದ್ದೇ ಹೆಚ್ಚು. ಕಾಲಿಗೆ ಬಲವಿಲ್ಲದೆ ವೀಲ್ ಚೇರ್ ಹಿಡಿದೆ. ನನ್ನ ಟ್ರೀಟ್ಮೆಂಟ್ಗೆ ತುಂಬ ಹಣ ಖರ್ಚಾಯಿತು. ನಾನು ನನ್ನ ಮಕ್ಕಳಂತೆ ಪ್ರೀತಿಸ್ತಿದ್ದ ನನ್ನ ಕಾಫಿ ಡೇ ಮಾರಬೇಕಾಯಿತು. ಮೃದುಲಾ ಮತ್ತೆ ಕೆಲಸಕ್ಕೆ ಹೋಗಲು ಶುರು ಮಾಡಿದ್ಲು. ಅವತ್ತೆಲ್ಲ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೆ. ಮೃದುಲಾ ಮತ್ತು ಚಿನ್ನು ನಂಗೆ ಧೈರ್ಯ ತುಂಬ್ತಿದ್ರು. ಚಿನ್ನು PUC ಪರೀಕ್ಷೆ ಮುಗಿದು 1.5 ತಿಂಗಳು ಕಳೆದಿತ್ತು. ಆಗ ಅವಳಿಗೆ 18 ವರ್ಷ. ದಂಪತಿಗಳಿಬ್ಬರು ನಮ್ಮ ಮನೆಗೆ ಬಂದರು. ಅವರ ಹೆಸರು ಸುರೇಖಾ ಮತ್ತು ನಿರಂಜನ್. ತಾವು ಯಾರು ಅಂತ ಗೊತ್ತಾಗಲಿಲ್ಲ ಎಂದಾಗ ಅವರ ಪರಿಚಯ ಮಾಡಿಕೊಂಡವರು, ನಾವು ಫ್ಯಾಮಿಲಿ ಬಿಸ್ನೆಸ್ ನಡೆಸ್ತಿದ್ದೇವೆ, ನಮಗಿರೋದು ಒಬ್ಬನೇ ಮಗ ಅಶ್ವಿನ್, ಅವನು ನಮ್ಮ ಬಿಸ್ನೆಸ್ ನೋಡ್ಕೊಳ್ತಿದ್ದಾನೆ ಎಂದರು. ಅವರು ಯಾಕೆ ನನ್ನ ಹತ್ರ ಇದೆಲ್ಲ ಹೇಳ್ತಿದ್ದಾರೆ ಅಂತ ನಂಗೆ ಮೊದಲು ಅರ್ಥ ಆಗಲಿಲ್ಲ. ಆದರೆ ಆಮೇಲೆ ಅವರೇ ನೇರವಾಗಿ ವಿಷಯ ತಿಳಿಸಿದರು. ಅಶ್ವಿನ್ ಜಾತಕದ ಪ್ರಕಾರ ಅವನಿಗೆ 3 ತಿಂಗಳೊಳಗೆ ಮದುವೆ ಆಗಬೇಕು. ಆ ಅವಧಿಯೊಳಗೆ ಮದುವೆ ನಡೆಯದಿದ್ದರೆ ಅವನ ಜೀವನದಲ್ಲಿ ವಿವಾಹ ಯೋಗವಿಲ್ಲ. ಅವನು ನಮ್ಮ ಚಿನ್ನುನ ನೋಡಿ ಇಷ್ಟಪಟ್ಟಿದ್ನಂತೆ. ಅವಳನ್ನಲ್ಲದೆ ಬೇರೆ ಯಾರನ್ನು ಮದುವೆ ಆಗುವುದಿಲ್ಲ ಎಂದು ಹಠ ಮಾಡ್ತಿದ್ದಾನೆ ಎಂದರು. ನನಗೂ ಮೃದುಲಾಗೂ ಏನು ಮಾಡಬೇಕು ತೋರಿಸಲಿಲ್ಲ. ನಮ್ಮ ಚಿನ್ನುಗೆ 18 ವಯಸ್ಸು, ಓದೋ ವಯಸ್ಸಲ್ಲಿ ಮದುವೆ ಮಾಡುವುದು ಸರಿಯಲ್ಲ ಎಂದನಿಸಿ ಅವರ ಬಳಿ ಹೇಳಿದಾಗ, ನಿಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತು ಮುರಳಿಯವರೇ, ನೀವು ಈಗ ಇರೋ ಪರಿಸ್ಥಿತಿಯಲ್ಲಿ ನಿಮ್ಮ ಮಗಳನ್ನು ಓದಿಸುವುದು ಅಸಾಧ್ಯ. ನಿಮಗಿನ್ನೂ ಇಬ್ಬರು ಮಕ್ಕಳಿದ್ದಾರೆ ಅಲ್ವಾ, ನೀವೇನು ಚಿಂತೆ ಮಾಡಬೇಡಿ. ನಿಮ್ಮ ಮಗಳನ್ನು ಮುಂದೆ ನಮ್ಮ ಮಗ ಓದಿಸ್ತಾನೆ. ದಯವಿಟ್ಟು ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ಮದುವೆ ಮಾಡಿಕೊಡಿ. ನೀವು ವರದಕ್ಷಿಣೆ ಕೊಡುವುದು ಬೇಡ, ಹಾಗೆ ಮಗಳಿಗೇನು ಕೊಡಬೇಕಾಗಿಲ್ಲ, ಎಲ್ಲ ನಾವೇ ನೋಡ್ಕೊಳ್ತೇವೆ ಎಂದು ವಿನಯದಿಂದ ಕೇಳಿದರು. ಯೋಚನೆ ಮಾಡಿ ನಮ್ಮ ನಿರ್ಧಾರ ಹೇಳ್ತೇವೆ ಎಂದು ಅವರ ಮೊಬೈಲ್ ನಂಬರ್ ಕೇಳಿದೆ. ಆಮೇಲೆ ಅವರಲ್ಲಿಂದ ಹೋದರು. ನಾನು ಮೃದುಲಾ ಈ ವಿಷಯವಾಗಿ ತುಂಬ ಯೋಚಿಸಿದೆವು. ನಮ್ಮ ಜೊತೆ ಇದ್ದು ನಮ್ಮ ಮಗಳು ಕಷ್ಟ ಅನುಭವಿಸೋದಕ್ಕಿಂತ ಅವರ ಮನೆಯಲ್ಲೇ ಸುಖವಾಗಿರ್ತಾಳೆ. ಹಾಗೆ ಸ್ವರ ಇನ್ನೂ ಚಿಕ್ಕವಳು, ಅವಳ ಮದುವೆ ಹೊತ್ತಿಗೆ ನಮ್ಮ ಪರಿಸ್ಥಿತಿ ಸುಧಾರಿಸಿಕೊಳ್ಳಬಹುದು ಎಂದುಕೊಂಡೆವು. ಚಿನ್ನುವಿನ ಬಳಿ ಮದುವೆ ವಿಷಯ ಹೇಳಿದಾಗ ಅವಳು ಒಪ್ಪಲಿಲ್ಲ. ಕೊನೆಗೆ ನಾನು ಎದೆ ನೋವಿನ ನಾಟಕವಾಡಿ ಅವಳನ್ನು ಒಪ್ಪಿಸಬೇಕಾಯಿತು. ಪಾಪ ಮಗು ನಮ್ಮಿಂದ ಅವಳ ಆಸೆ ಕನಸು ಪ್ರೀತಿಗೆ ಕೊಳ್ಳಿ ಇಟ್ಟು ಮದುವೆಗೆ ಒಪ್ಪಿದ್ಲು. ಮತ್ತು ಹೆಣ್ಣೋಡೋ ಕಾರ್ಯಕ್ರಮ ಎಲ್ಲ ಇರಲಿಲ್ಲ. ಒಂದಿನ ಅಪ್ಪ, ನಾನು ಕೊನೆಯದಾಗಿ ಒಂದು ಸಾರಿ ಕಾಲೇಜಿಗೆ ಹೋಗಿ ಬರ್ತೇನೆ ಎಂದಾಗ ನನಗೆ ಬೇಡ ಎನ್ನಲಾಗಲಿಲ್ಲ. ಅವತ್ತು ಕಾಲೇಜಿಗೆ ಹೋಗಿ ಬಂದವಳ ಮುಖ ಕಳೆಗುಂದಿತ್ತು. ನಾವು ಎಷ್ಟೇ ವಿಚಾರಿಸಿದರೂ ಅವಳು ವಿಷಯ ಹೇಳಲಿಲ್ಲ. ಊಟ ತಿಂಡಿ ಕಡಿಮೆ ಮಾಡಿದ್ಲು. ಒಲ್ಲದ ಮನಸ್ಸಿನಿಂದ ಹಸೆಮಣೆ ಏರಿದಳು. ಅಶ್ವಿನ್ ಮಡದಿಯಾದಳು. ಅಶ್ವಿನ್ ತುಂಬ ಒಳ್ಳೆಯ ಹುಡುಗ, ಅವನ ಮನೆಯವರು ಕೂಡ ತುಂಬ ಒಳ್ಳೆಯವರೇ. ಆದರೆ ಮದುವೆಯಾಗಿ 6 ದಿನವಾಗಿತ್ತಷ್ಟೆ. ಅಶ್ವಿನ್ ಬಿಸ್ನೆಸ್ ಟೂರ್ ಅಂತ ನಿರಂಜನ್ ಹಾಗೂ ಅವರ ಅಣ್ಣ ಸೋಮನಾಥ್ರವರ ಜೊತೆ ಫಾರಿನ್ ಹೋಗಿದ್ದ.
ಅವರು ಹೋಗ್ತಿದ್ದ ಪ್ಲೇನ್ ಕ್ರ್ಯಾಶ್ ಆಗಿ ಅಲ್ಲೇ ಕೊನೆಯುಸಿರೆಳೆದರು. ಸೋಮನಾಥ್ರವರ ಹೆಂಡತಿ ನಳಿನಿ ಎಲ್ಲದಕ್ಕೂ ಕಾರಣ ನಮ್ಮ ಚಿನ್ನು, ಅವಳ ಕಾಲ್ಗುಣ ಸರಿಯಿಲ್ಲ ಎಂದು ಅವಳನ್ನು ಮನಸಾರೆ ಬೈದು ಶಪಿಸಿದ್ದರು. ಇನ್ನವರ ಮಾತು ಕೇಳಿ ಸುರೇಖರವರು ಕೂಡ ಚಿನ್ನುವಿಗೆ ತುಂಬ ನೋವು ಕೊಟ್ಟರು. ಆದರೆ ಅಚಾನಕ್ಕಾಗಿ ಒಂದಿನ ಸುರೇಖರವರು ಕೂಡ ಪ್ರಾಣ ಬಿಟ್ಟರು. ಡಾಕ್ಟರ್ ಹೇಳಿದ್ದು ಹಾರ್ಟ್ ಅಟ್ಯಾಕ್ ಅಂತ. ಆದರೆ ನಳಿನಿಯವರು ನನ್ನ ಮಗಳಿಂದ ಪೂರ್ತಿ ಪರಿವಾರವೇ ನಾಶವಾಯಿತು ಎಂದು ಊರಿಡೀ ಹೇಳತೊಡಗಿದರು. ಚಿನ್ನು ಮಾನಸಿಕವಾಗಿ ಕುಗ್ಗಿದ್ಲು. ಯಾರ ಜೊತೆ ಮಾತಿಲ್ಲ, ಕತೆ ಇಲ್ಲ. ಒಂದು ತಿಂಗಳ ನಂತರ ನಳಿನಿಯವರು ಬಂದು ಚಿನ್ನು ಜೊತೆ ಬಹಳ ಪ್ರೀತಿಯಿಂದ ಮಾತನಾಡಿ ಅವಳನ್ನು ಅವರ ಜೊತೆ ಕರೆದೊಯ್ದರು. ಆದರೆ ಅವತ್ತೇ ಚಿನ್ನು ನಮ್ಮ ಮನೆಗೆ ವಾಪಸ್ ಬಂದು ತುಂಬ ಅತ್ತಳು. ಅಶ್ವಿನ್ ಇಡೀ ಆಸ್ತಿಯ ಹಕ್ಕು ಚಿನ್ನುವಿಗೆ ಇತ್ತು. ಆ ಆಸ್ತಿಯನ್ನು ನಳಿನಿಯವರ ಹೆಸರಿಗೆ ಮಾಡಲು ಅವರವಳನ್ನು ಕರೆದುಕೊಂಡು ಹೋಗಿದ್ರು. ಆದರೆ ನಳಿನಿಯವರ ಬಗ್ಗೆ ಚೆನ್ನಾಗಿ ತಿಳಿದಿದ್ದ ಅವರ ಫ್ಯಾಮಿಲಿ ಲಾಯರ್ ಯಾವುದೇ ಕಾರಣಕ್ಕೂ ನಳಿನಿಯವರ ಹೆಸರಿಗೆ ಆಸ್ತಿ ಬರೆಯಬಾರದು ಎಂದು ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಅದಕ್ಕೆ ಚಿನ್ನು ಕೂಡ ಸಮ್ಮತಿಸಿ ಅವನ ಆಸ್ತಿಯನ್ನು, ಅಂದರೆ ಮನೆ ಮತ್ತು ಆಫೀಸ್, ಅವರ ನಂಬಿಕಸ್ಥರ ವಶಕ್ಕೆ ಒಪ್ಪಿಸಿ ಅದರ ಲಾಭವನ್ನು ಅನಾಥಾಶ್ರಮಕ್ಕೆ ಸಿಗುವಂತೆ ಮಾಡಿದ್ದಾಳೆ. ಆ ವಿಷಯಕ್ಕೆ ನಳಿನಿಯವರು ಈಗಲೂ ನನ್ನ ಮಗಳ ಮೇಲೆ ಹಾಗೆ ಸಾಧಿಸ್ತಿದ್ದಾರೆ. ಇನ್ನು ಅಲ್ಲೇ ಇದ್ದರೆ ಚಿನ್ನು ಮನಸ್ಥಿತಿ ಸರಿಯಾಗುವುದಿಲ್ಲವೆಂದು ನಾವೆಲ್ಲರೂ ಆ ಮನೆಯನ್ನು ಮಾರಿ ಇಲ್ಲಿಗೆ ಬಂದೆವು. ಇಲ್ಲೇ ಪಕ್ಕದಲ್ಲಿರುವ ಶಾಲೆಯಲ್ಲಿ ಮೃದುಲಾಗಿ ಕೆಲಸ ಸಿಕ್ಕಿದ್ರಿಂದ ನಮಗೆ ತೊಂದರೆ ಆಗಲಿಲ್ಲ. ಚಿನ್ನುಗೆ ಡಿಗ್ರಿಗೆ ಸೇರಲು ಮುಂದಿನ ವರ್ಷ ತನಕ ಕಾಯಬೇಕಿತ್ತು. ಅದಕ್ಕಾಗಿಯೇ ಕೆಲವು ಮಕ್ಕಳಿಗೆ ಟ್ಯೂಷನ್ ಕೊಡುತ್ತಾ ಬೇಕಿಂಗ್ ಕೋರ್ಸ್ ಕೂಡ ಮಾಡಿ ಮನೆಯಲ್ಲಿ ಕೇಕ್ ಮಾಡ್ತಿದ್ಲು. ಅದರಿಂದಲೇ ಅವಳು ಇಂದು ಬೇಕರಿ ನಡೆಸಲು ಸಾಧ್ಯವಾಯಿತು. ನನಗೆ ಅವತ್ತು ಆಕ್ಸಿಡೆಂಟ್ ಆಗದೇ ಇದ್ದಿದ್ರೆ ಅವತ್ತು ಅಶ್ವಿನ್ ಜೊತೆ ಚಿನ್ನು ಮದುವೆ ಕೂಡ ನಡೀತಾ ಇರಲಿಲ್ಲ. ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳೆಯುವಂತೆಯೂ ಆಗ್ತಾ ಇರಲಿಲ್ಲ. ಎಲ್ಲದಕ್ಕೂ ಕಾರಣ ನಾನೇ, ಎಲ್ಲ ನನ್ನಿಂದಾನೆ ಎಂದು ಮನಸಾರೆ ಅತ್ತರು. ಮುಂದುವರಿಯುವುದು.